ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ಬನ್ನಿ, ನಾನಿವತ್ತು ಎಲ್ಲಿಗೆ ಬಂದಿದ್ದೀನಿ ಅಂತ ತೋರಿಸ್ತೀನಿ. ನಾನಿವತ್ತು ನಮ್ಮ ಅತ್ತೆಯ ತವ್ರ ಮನೆಗೆ ಬಂದಿದ್ದೀನಿ. ಅವ್ರಿಗೆ ಅಂತ ಕೊಟ್ಟಿರೋ ಮನೇನ ಇವತ್ತು ವ್ಲಾಗ್ ಮಾಡೋಣ ಅಂತ ಅನ್ಕೊ. ಬನ್ನಿ, ಇದೆ ನಮ್ಮ ಮನೆ. ಇದು ಹಾಲು. ನೋಡಿ, ಇವನು ಮುಖ ತೋರ್ಸಲ್ಲ ಅಂತ ಮುಚ್ಕೊತಾ ಇದ್ದಾನೆ, ಬಟ್ ಇವನ ಮುಖ ತೋರಿಸ್ತೀನಿ, ಲಾಸ್ಟಲ್ಲಾದರೂ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೋಡಿ, ಇದೇ ಸಿಂಪಲ್ ಆಗಿರೋದು. ಒಂದು ದಿವಾನ್ ಕಟ್ ಇಟ್ಕೊಂಡಿದ್ದಾರೆ, ಮತ್ತು ಡಬಲ್ ಕಾಟ್ ಇಟ್ಕೊಂಡಿದ್ದಾರೆ, ಒಂದು ಬೀರು ಇಟ್ಟಿದ್ದಾರೆ, ಟಿವಿ, ಮತ್ತು ಒಂದು ಚಿಕ್ಕದಾಗಿ ಅಡುಗೆ ಮನೆ.
ಇದು
ಅಡುಗೆ ಮನೆ. ನೋಡಿ, ಅಜ್ಜಿ ಎಷ್ಟು ಬೇಕೋ ಅಷ್ಟನ್ನೇ ಇಟ್ಕೊಂಡಿರೋದು. ಯಾಕಂದರೆ ಇವಾಗ ಇಲ್ಲಿ ನಾವ್ಯಾರೂ ಇಲ್ಲ. ಹಬ್ಬಗಳಿಗೆ ಮಾತ್ರ ನಾವು ಬರೋದು ಅಷ್ಟೇ. ಅದು ಬಿಟ್ಟರೆ ನಾವು ಏನಾದರೂ ಬರಬೇಕು ಅನಿಸ್ದಾಗ ಮಾತ್ರನೇ ಬರೋದು, ಯಾವಾಗಲೂ ಜಾಸ್ತಿ ಬರಲ್ಲ ಇಲ್ಲಿಗೆ. ಇಲ್ಲಿಗೆ ಬಂದಿರಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಇವಾಗ ಎಲ್ಲ ರಾಖಿಯವ್ರಿಗೂ ಕೆಲಸ ಇರೋದು ಅಲ್ಲೇ. ನಾನು ಇವಾಗ ಅಲ್ಲೇ ಹೋಗ್ತಾ ಇರೋದು. ನನ್ನ ಮಗನಿಗೆ ಸ್ಕೂಲ್ ಕೂಡ ಅಲ್ಲೇ ಸೇರಿಸಿರೋದ್ರಿಂದ ನಾವು ಇಲ್ಲಿಗೆ ಸದ್ಯಕ್ಕೆ ಬರೋಕ್ಕಾಗ್ತಾಯಿಲ್ಲ. ಮತ್ತು ಇದು ದೇವ್ರ ಮನೆ ಇರಲಿಲ್ಲ, ಇವಾಗ ರೀಸೆಂಟಾಗಿ ಮಾಡಿಸ್ಕೊಂಡಿರೋದು. ಚಿಕ್ಕದಾಗಿ ಪ್ಲೇವುಡ್ ಶೀಟಲ್ಲೇ ಮಾಡಿಸ್ಕೊಂಡಿರೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಇರು.
ಬಾ ಒಳಗಡೆ.
ದೀಪನ ಹಚ್ಬಿಡ್ಲಾ?
ಹಚ್ಚು ಬಾ.
ಬೇಡ.
ಇವಾಗ ಚಿಕ್ಕದಾಗಿ ಮಾಡಿರೋದು. ಸದ್ಯಕ್ಕೆ ರೂಮ್ ಅಂತ ಏನೂ ಇನ್ನೂ ಮಾಡಿಲ್ಲ. ನಾವು ಇಲ್ಲಿಗೆ ಬಂದಂಥ ಕಾಲಕ್ಕೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಇದ್ದೀವಿ. ಮತ್ತು ಇಲ್ಲೆಲ್ಲ ಬಟ್ಟೆ ಮತ್ತು ಎಲ್ಲ ಪಾತ್ರೆಗಳು ಅದನ್ನೆಲ್ಲ ಸ್ಟೋರ್ ಮಾಡಿಟ್ಟಿದ್ದೀವಿ. ಅಂದರೆ ಹಳ್ಳಿ ಕಡೆ ಎಲ್ಲ ಅಟ್ಲು ಅಂತ ಕರೀತಾರೆ.
ಅದೆಲ್ಲ ತೋರಿಸ್ಬಿಡು ಸುಮ್ಮನೆ ಹಂಗೆ ಹಿಂಗನ್ನು.
ಏನಿಲ್ಲ, ಚಿಕ್ಕದಾಗಿರೋದು ಸೈಡಲ್ಲಿ ಅಂಡೆ ಒಲೆ.
ಬಾತ್ರೂಮ್ ಐತೆ ಅಲ್ಲಿ, ತೋರ್ಸ್ಬನ್ನಿ.
ನೋಡಿ, ಇವನೇ ನನಗೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಅಂತಿರ್ತಾನೆ.
ನಾನಲ್ಲ. ನಾನಲ್ಲ.
ನನ್ನ ವೀಡಿಯೋ ನೋಡೋಕ್ಕಾಗ್ದೇ ಅಳ್ತಿರ್ತಾನೆ.
11 ಗಂಟೆಲ್ಲ ಇದ್ದ, 11:30.
11 ಗಂಟೆಗೆ ಈಗ ಎದ್ದವನೆ. ಹಾಗೆಯೇ ನನಗೆ ತ್ರಿಶು ಮಸಾಲ ಅವರ ಪೇಜ್ ಕಡೆಯಿಂದ ಒಂದಷ್ಟು ಮಸಾಲ ಪೌಡರ್ನ ಕೊಟ್ಟು ಕಳಿಸಿದ್ರು. ಬಟ್ ನಾನು ಇವತ್ತು ಅದನ್ನು ಎಲ್ಲ ಪೌಡರ್ನು ನಿಮಗೆ ತೋರ್ಸೋಕ್ಕಾಗ್ತಾಯಿಲ್ಲ. ಯಾಕೆಂದರೆ ನಾನು ಅಜ್ಜಿ ಮನೆಗೆ ಬಂದಿರೋದ್ರಿಂದ ನನಗೆ ಇಲ್ಲಿಗೆ ಅವಶ್ಯಕತೆ ಇರುವಂಥ ಎರಡು ಪೌಡರ್ನ ಮಾತ್ರ ತಂದಿದ್ದೀನಿ. ಒಂದು ಚಿಕನ್ ಪೇಸ್ಟ್ ಇದು, ಅಂದರೆ ಬಿರಿಯಾನಿ ಪೇಸ್ಟು. ಇನ್ನೊಂದು ಬಂದು ಚಿಕನ್ ಬಿರಿಯಾನಿ ಪೌಡರು. ಸೊ ಇದು ಎರಡನ್ನೂ ಮಾಡೋಣ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ಇವಾಗ ಮೊದಲೆಲ್ಲ ಪೌಡರು ಇರ್ತಿತ್ತು, ಬಟ್ ಇವಾಗ ಪೇಸ್ಟೇ ಬಂದಿದೆ, ಚಿಕನ್ ಪೇಸ್ಟು, ಅಂದರೆ ಬಿರಿಯಾನಿ ಪೇಸ್ಟು. ನಾವು ಯಾವುದೇ ಥರನೇ ರುಬ್ಬಂಗೆ ಇಲ್ಲ, ಇನ್ಸ್ಟೆಂಟಾಗಿ ಮಾಡ್ಬೋದು ಈಸಿಯಾಗಿ. ಬ್ಯಾಚುಲರ್ಸ್ಗಂತೂ ತುಂಬಾ ಯೂಸ್ಫುಲ್ ಆಗುತ್ತೆ ಈ ಪೌಡರು. ತ್ರಿಶು ಮಸಾಲ ಅವರಂತೂ ಅಂದರೆ ಹಳ್ಳಿ ಕಡೆಯಲ್ಲಿ ನಡೆಸುವಂಥ, ತಯಾರು ಮಾಡುವಂಥ ಪೌಡರ್ ಇದು. ಕ್ವಾಲಿಟಿನೂ ತುಂಬಾ ನಿಮಗೆ ಪ್ರೈಸ್ ಅಮೌಂಟು ಕೂಡ ತುಂಬಾ ಕಮ್ಮಿ ಇಲ್ಲಿ ಸಿಗುತ್ತೆ. ಇವಾಗಂತೂ ಎಲ್ಲ ಸ್ಟೋರ್ಗಳಲ್ಲಂತೂ ಸಿಕ್ಕೇ ಸಿಗುತ್ತೆ, ನೀವು ಬೈ ಮಾಡ್ಬೋದು. ಎಲ್ಲೂ ಸಿಗಲಿಲ್ಲ ಅಂತ ಅಂದರೆ ಅವರ ಪೇಜ್ನ ನಾನು ಮೆನ್ಷನ್ ಮಾಡಿರ್ತೀನಿ, ಹೋಗಿ DM ಮಾಡಿ ಪರ್ಚೇಸ್ ಮಾಡಿ.
ದೇವ್ರಿಗೆ ಏನೇನು ಮಾಡಿದೆ ಹೇಳು.
ಇಲ್ಲಿ ಕಲೆ ನಾನು ತಗೊಳ್ತೀನಿ ಬಿಡು.
ಹಾ, ನೀವೇ ಅಂತ ಹೋಗು.
ಮಲಗ್ದಿ.
ಅಲ್ಲೇ ಮಾಡು, ಅಲ್ಲೇ ಮಡ್ಗು.
ಹೋದ್ಸಲ ಎದುರ್ಕತಾ ಇದ್ದ.
ಹಾಂ ಕಪ್ಪ, ಈಗ ಈಗ ನೋಡ್ಕೊತಾನೆ, ಎಲ್ಲ ನೋಡ್ಕೊಂಡಲ್ಲ, ಅವನೇ ನೋಡ್ಕೊಂಡು
ಈ ಸಲ ತಾನೇ ತಂದು ಮಡ್ತಾವನ.
ನೆಕ್ಸ್ಟ್ ಸಲ ಅವನೇ ತಂದ್ಬಿಡು.
ಎಲ್ಲನೂ ಮಾಡ್ತಾನಲ್ಲ.
ಅದು ಅಕ್ಕಿ.
ಇದು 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 ತಗೋಬ್ಲಾ?
ಏನ್ ತಕೋಯ್ತೆ? ದೀಪ ತಕೊಂಡ್ಬರ್ಬೇಕು, ಬೀಳಿಸ್ಬಿಡ್ತೀಯ ನೀನು. ದೀಪನ ನಾನು ತಕೊಂಡೋಗಿ ಮಡಗ್ತೀನಿ, ಆಯ್ತಾ? ಇಟ್ಕೋ. ಇದು ಅಕ್ಕಿ ಗಂಧ ಕಡೆ ಸಿಕ್ಸಕ.
ಕಣ್ ತಗೊಳ್ಳಿ.
ಹಾಂ, ಮುಡುಗಪ್ಪ ಮುಡುಗಪ್ಪ ಅಲ್ಲಿ ಹ್ಞೂ ಜಾಣಕಪ್ಪ, ಮುಡುಗಪ್ಪ.
ಇಲ್ಲಿ ಇದು
ಯಾವ್ದಪ್ಪ? ಅದನ್ನು ಮುಡುಗಪ್ಪ, ಕೊಡಪ್ಪ. ಹ್ಞೂ, ಕೊಡಪ್ಪ. ಹ್ಞೂ, ಜಾಣ ನೀನು. ಓ ಸತಿ ಅವನು ಕತ್ತಿದ್ದ.
ಏನೈತಲ್ಲ.
ಅದ್ ಬೇಡ, ಅದು ಅಲ್ಲೇ ಮಡಗು.
ಬೇಗ ಪೂಜೆ ರೆಡಿ ಮಾಡಿ. ಓ ಗೋವಿಂದ ತರ ಐತೆ.
ಗೋವಿಂದನೇ ಕವಾ.
ಹ್ಞೂ, ಹಂಗಾದ್ರೆ.
ಏನಪ್ಪ?
I friends, ಇಲ್ಲ ಗೋವಿಂದ ಬಂದೈತೆ ದೇವ್ರು.
ಹಾಂ, ಎಲ್ಲಿ ಹಂಗ ಗೋವಿಂದ ಬಂದ?
I friends, ಎಲ್ಲ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಇಲ್ಲ ರೀ, ನಮ್ಮ ಯೂಟ್ಯೂಬ್ ಚಾನಲ್ ಕಾವ್ಯ
ರಾಕೇಶ್.
ರಾಕೇಶ್ ಫಾಲೋ ಮಾಡಿ ಸರ್. ತಿದ್ದಿ ತಿದ್ದಿ.
ನೀವ್ ಹೆಂಗ್ ಹೇಳ್ತೀರ ಹಂಗೆ ಹೇಳ್ತಾನ.
ಹ್ಞೂ, ನಿಂತ್ಕೊ ಈಗಲೇ.
ಎಡ ಎಲ್ಲ ಇಕ್ಕ.
ಈ ಕಡೆ ಬೇಕು.
ಯಾಕೆ?
ಎಷ್ಟು ಗಂಟೆಗೆ ಪೂಜೆ ಮಾಡ್ತೀರಾ?
ಎಷ್ಟು ಗಂಟೆಗೆ? ಎಷ್ಟು ಗಂಟೆ ಬೇಕು ನಿಮಗೆ?
ಇವಾಗಲ.
ಇವಾಗಲೇ ಬೇಕಾ? ಆಯ್ತು ಕಪ್ಪ. ಹಾಂ ಹಾಂ,
ಈ ಪ್ರಸಾದನ ನಾವೇನ್ ತಿನ್ನೋದು?
ಓ ಆಯ್ತು ಬಿಡಪ್ಪ, ನಂಗೆ ಗೊತ್ತಿಲ್ಲ ಹಾಗಾದ್ರೆ. ಓಹೋ, ಆದಿಷ್ಟು ನೀನು ಮಡಿಕಪ್ಪ ಹಾಗಾದ್ರೆ.
ಇಷ್ಟು ಸಾಕು. ಅದಿಷ್ಟು ಸಾವಿಗೆ.
ಹಾಂ, ಹಂಗೆ.
ಹಲೋ, ಇಲ್ಲ ಕವ ನೀ.
ಗೌರಿ, ಗೌರಿ,
ಇನ್ನು ಹಿಂದ್ಗ ಮಾಡು.
ಕರಿತಾಣ ಕುಡಿಬೇಕು.
ಕ್ಲಿಯರ್.
ಕುಡಿಯವಲ್ಲಿ ಅಲ್ಲೋಗು.
ನಂಜವ
ಅಲ್ಲ, ಬೆಳಗ್ಗೆ ಬಂದಿದಾಗ ಯಾವ ಮನವಿಲಕ್ಕ ಕುಸು ಈ ಸತಿ ಎಲ್ಲ ಮಾಡಾರ ಅಂದ್ಬಿಟ್ಟವ.
ಏನೋ ಹೇಳಿಲ್ಲ ಅಲ್ಲಿ ಹತ್ಕೊಂಡಂದ್ರೆ ಆಗಲ್ಲ. ನಂಗೆ ಗೊತ್ತ ಮೈಸೂರು ನಾವು ಹೋಗೋದೇನ ಮೈಸೂರಿಗೆ ಅಂತಿದ್ದು. ಅವರು ಏನಾಗಾರ ಬಿಡ್ದೇವರು.
ಏ ಬೆಳಗ್ಗೆ ಎಲ್ಲ ಮಾಡ್ಬಿಟ್ರಕ್ಕ ಈ ಸತಿ ಯಾರು ಜಾಸ್ತಿ ಇಲ್ಲ ಅಂತ ಬೆಳಗ್ಗೆ ಬಂದಿದಾಗ ಬಿಸಿಲು ಬಂದಿತ್ತಲ್ಲಾಗ ಅಯ್ಯೋ ಬಿಡು ಹಂಗಾರೆ ಯಾರು ಇಲ್ಲ ಮಾಡ್ದೆ ಅಡ್ಗೆ ಬರ್ತಾರಲ್ಲ.
ನಾನು ಹಂಗೆ ಆಸೆಗಿದ್ದೆ, ಯಾರು ಇಲ್ಲ ಬಿಡು ಹೊತ್ತಾಗ ಅಂದ್ಬಿಟ್ಟು.
ಹ್ಮ್. ಎರಡು ಇಲ್ಲ ಮಡ್ಗೋಣ,
ಪೂಜೆ ಮಾಡಿ, ಪೂಜೆ
ಎರಡು ಇಲ್ಲ ಮಡ್ಗಿ.
ಮಾಡಿ, ಪೂಜೆ ಮಾಡಿ.
ಪೂಜೆ ಮಾಡ್ಬೇಕಾ?
6 ತಿಂಗಳು ಹಿಂಗೆ ಆತ್ರ ಪೂಜೆ ಮಾಡೋದು.
ನೆಕ್ಸ್ಟ್ ಟೈಮ್ ಮಾಡ್ತೀರಾ ನೀವು?
ಇದೇ ನಂಬರ್ ಸೇವ್ ಮಾಡಿಲ್ವ?
ಯಾರ್ದ?
ಮಮ್ಮಿ ಪಾಪ ಫೋನ್ ಮಾಡಿ.
ಮಾಡೀನಿ.
ನೇಮ್ ಗೊತ್ತಿಲ್ಲ.
ಇದು ಸೈಲೆಂಟಾಗಿರು.
ಅಲ್ಲಿ ಹಿಂದ್ಗಡೆನೆ ಕುಡುಗ್ಲ ಕಾಯಿ ಹೊಡ್ಯಾಕ.
ಬಾ ಇವತ್ತಾದ್ರೂ ಪೂಜೆಗ.
ತಕೊಳ್ಳಿ.
ಮಡ್ಗು, ಕೈ ಕೊಡ್ಬಿಡ್ ಮಡ್ಗು, ಹೊಡಿಕತ್ತಾರ ಅವ್ರು.
ಮಡ್ಗಪ್ಪ, ಮಡ್ಗು ಮಡ್ಗು, ಆಮೇಲೆ ತಕತ್ ಮಡ್ಗು.
ತಕೊಳ್ಳಿ. ಪೂಜೆ ಮಾಡ್ತೀರಾ?
ಹಾಂ.
ಈಗ ಕೊಡಿ ತನ್ ತನ್ ತನ್.
ಯಾರು ಅನ್ನಿಸ್ತಾರ? ಸುಮ್ಮನಿರು, ಈ ಕಡೆ ಬಾ.
ಇಲ್ಲಿ ಇಲ್ವಾ ಮನೇಲಿ ಅಮ್ಮ ಅವ್ರದ್ದು? ಅಲ್ಲಿ ಮಡಗ್ಬಿಟ್ಟಿದ್ದಾರೆ.
ಹೆಂಗ್ ತನ್ ತನ್ ಅನ್ನಿಸ್ತೀರ? ಅದು ಆ ಕೈಯಲ್ಲಿ ಪೂಜೆ ಮಾಡ್ತಾರೆ, ಈ ಕೈಯಲ್ಲಿ ಹೆಂಗ್ ಇಟ್ಕೊಂಡ್ ತನ್ ತನ್ ಅನ್ನಿಸ್ತಾರೆ? ನಾವು ಅನ್ಸಕ್ಕಾಗಲ್ವಾ?
ನೀ ಅನ್ಸಕ್ಕಾಗಲ್ಲ ಅದು ಅವ್ರದ್ದು.
ಹೋದ್ಸಲ ಕೊಟ್ರು ಬೇಡ ಅಂದ್ಬಿಟ್ಟು ಇಸ್ಕೊ ಹೊಡಿಲಿಲ್ಲ.
ಹಾ.
ನೀವು ಪೂಜೆ.
ಪೂಜೆ ಮಾಡ್ಬೇಕಾದ್ರೆ ಮಾತಾಡಿದ್ರೆ ಅಂಕಲ್ಗೆ ಬೇಜಾರಾಯ್ತದೆ.
ದೇವರು ಕಣ್ಣು ಕಿತ್ಕತ್ತೆ, ಹಂಗೆಲ್ಲ ಮಾಡ್ಬಾರ್ದಿತ್ತು.
ನಿಮ್ದು ತಂತು.
ಹ್ಞೂ, ನಾನೇನು ಇಂಥರ ತೀಟ್ಲೆ ಮಾಡ್ತೀನಾ? ಸುಮ್ಮನಿರು, ನಂಗೇನು ಹಾಸ್ಟ್ಲಿಗೆ ಹೋಗ್ತೀವಿ.
ಇನ್ನೊಂದು ತನ್ ತನ್ ಅಂಕಲ್.
<laughs> ಕ್ಯೂರಿಯಾಸಿಟಿ ನಿನ್ನ ಮಗಂಗ.
ತಲೆ ತಿಂದ್ಬಿಡ್ತ ಗಂಡು.
ಇನ್ನ ತನ್ ತನ್ ಅನ್ನಿಸ್ತೀರಾ?
ಊದ್ಬೇಡ.
ಇನ್ನ ತನ್ ತನ್ ಅನ್ನಿಸ್ತಾ ಅವಾಗೆ.
ಈರಪ್ಪ ಅನ್ನಿಸ್ತಾರ ಪುಣ್ಯಾತ್ಮ ಇರು. ಅವಾಗ ಪಿದ ಕುಡ್ಕೊಂಡೆ.
ಹೆಂಗ್? ನೀವೇ ಇನ್ನ ತನ್ ತನ್ ಅನ್ನಿಸ್ತೀರಾ?
ಸಾಕವ, ಸಾಕ.
ಸಿಗ್ತದೆ, ತಲೆ ಹಾಕೋರು.
ಕಾಸೇನು ಮಾಡಿದೆ?
ಕಾಸು ಜೋಬು.
ಸರಿ.
ಎಲ್ಲಿ ಜೋಬೊಳಗಲ್ಲಿ?
ಇಲ್ಲ.
ಹಾಂ, ಎಷ್ಟು ಕಾಸು ಮಾಡಿಕೊಂಡಿದ್ಯಾ?
1 ರೂಪಾಯಿ.
1 ರೂಪಾಯಿ ನನಗೆ ಕೊಡು ಮತ್ತೆ.
ಕೊಟ್ಬಿಡವ.
ಹಾಕ್ಬೇಕು ಮಂಗ್ಳಾರ್ತಿಗೆ.
ಮಂಗಳಾರತಿ ಏನಕ್ಕೆ ಹಾಕ್ತವೆ? ಏನಕ್ಕೆ ಹಾಕ್ಬೇಕು?
ದೇವ್ರಲ್ವಾ, ಮಂಗ್ಳಾರ್ತಿಗೆ ಹಾಕ್ಬೇಕು.
ದೇವ್ರಿಗೆ ಹಾಕ್ತೀಯಾ? ಎಲ್ಲ ಡ್ಯಾಡಿ?
ನಮ್ಮಪ್ಪ
ಎಲ್ಲಿಗೆ?
ಎಲ್ಗೋ.
ಎಲ್ಲಿಗೋಗಿದ್ದು?
ಫ್ರೆಂಡ್ ಜೊತೆ.
ಫ್ರೆಂಡ್ ಜೊತೆ ಹೋಗಿದ್ದ? ನೀನು ಕೇಳ್ಬೇಕಾಯ್ತಾಗಂತ.
ಆವಾಗ ಫೋನ್ ಮಾತಾಡ್ತಿತ್ತು, ಎಲ್ಗೋಯ್ತು ಅಂತ. ಆವಾಗ ಕಾವಲಿ ನೋಡ್ಕೋಬೇಕು ಹೋಯ್ತಕ, ನೋಡಕ ಇಲ್ಲೇ ಇಲ್ಲ, ಎಲ್ಗೋಯ್ತು.
ಓ ಹೋಗಪ್ಪ ತಗಿ, ನಿನ್ ಮಾತು ಗೊತ್ತಾಗಲ್ಲ, ಏನೇನೋ ಮಾತಾಡ್ತಿದ್ದೆ.
ಕಾವಲಿ ನೋಡಕ್ ಹೋಗೋರೆ ಅಂತ ಹೇಳ್ತಾನೆ.
ಕಾವಲಿ ನೋಡಕ್ ಹೋಗಿದ್ಯಪ್ಪ?
ಅವ್ರ ಅಪ್ಪ ಕಾವಲಿ ನೋಡಕ್ ಹೋಗೋರೆ ಅಂತ ಹೇಳ್ತಾನೆ.
ಓ, ಅಪ್ಪ ಕಾವಲಿ ನೋಡಕ್ ಹೋಗಿದ್ದಾಗ್ರೆ ನೀನು ಹೋಗ್ಬೇಕಾಯ್ತು.
ಅವಾಗಿದ್ವಿ, ಅವಾಗ ನಾಟಕ ಬರಕ್ ಹೋಗಿದ್ದೆ ನಾನೇ. ಆವಾಗ ಎಲ್ಗೂ ಒಂದೋಗೈತೆ, ಅವಾಗ ಕಾಣೆ ಆಗ್ಬಿಟ್ಟೈತಿ ನಮ್ಮ ಅಪ್ಪ ಅಂತ ಹೇಳ್ದೆ.
ಈಗ ಅವ್ರು ಯಾರು? ಅವ್ರಿಬ್ರು? ಇಬ್ರು ಯಾರು?
ಇದು ಇದು ನಂದವ, ಇದು ತಾತ.
ಯಾರ ತಾತನದು?
ಇದಾ ನಂದವ ತಾತ.
ನಂದವ ತಾತ.
ಇದುವೇ. ಇದು ನಂದವರು.
ನಿಂದೇವ್ರ?
ಕಾಲ್ ಇಡ್ಬಾರ್ದು.
ಕಾಲ್ ಸರ್ ಮಾಡ್ಕವ.
ಒಳ್ಳೆ ಕಥ ನಂದವ.
ತಗೊಳ್ಳಿ.
ಮಾಮೇಲೆ ಮಾಮೇಲೆ.
ಎಲ್ಲಿ?
ಮಂಗಳಾರತಿ ಕೊಡ್ತೀನಲ್ಲ ನಾನು.
ಆವಾಗ ನಾನು ಯಾಕಂತ
ನೀ ಟಣ್ ಟಣ್ ಅಂತೀಯಾ? ಹೊಡಿತೀಯಾ?
ಅದಕ್ಕೆ ಅವ್ನು ಅವಾಗ್ಲಿಂದ ಕಾಯ್ಕೊಂಡವನೆ.
ಓ, ಮತ್ ನನಗೇನು ಗೊತ್ತು ನೀನು ಹೊಡಿತೀಯ ಅಂತ.
ಯಾರು ಹೊಡಿತಾರೆ? ಒಂದೇ ಕೈಲಿ ಹೆಂಗ್ ಹೊಡಿತಾರೆ? ಯಾರು ಹೊಡಿತಾರೆ? ಒಂದೇ ಕೈಲಿ ಹೆಂಗ್ ಹೊಡಿತಾರೆ?
ಹೊಡಿಬೇಕಾ ನೀನು?
ಬ್ಯಾನ ಆಡ್ತಾವ್ನೆ ಅವ್ನು.
ನಿಂದ ಅಡ್ಗೆ ಬರ್ತದೆ.
ನೀವು ಒಂದ್ ಕೈಲಿ ಗಂಟ ಹಿಡ್ಕೊಂಡು ಇದ್ ಮಾಡ್ತಿದಾರಲ್ಲ ಅತ್ತ.
ಅಗಲ ಮಾಡು.
ಚಿಕ್ಕನ್ ಮನೆ ಅವ್ವ.
ಏ, ಸುಮ್ಮನೆ ನಿಂತ್ಕೊ, ಕೊಡ್ತಾರೆ.
ಸುಮ್ಮನೆ ನಿಂತ್ಕೊ, ಕೊಡ್ತಾರೆ.
ಕ್ಯೂರಿಯಾಸಿಟಿ ನಿನ್ ಮಗನ್ಗ.
ಸಾರ ರೊಕ್ಕ ಹಾಕ್ಬಿಡು.
ಚಿಕ್ಕದ್ ಕತ್ತಿ.
ಹೊಡಿತೀಯ ಆಮೇಲೆ ಹೊಡೆ, ಇವರು ಪೂಜೆ ಪೂಜೆ ಮಾಡ್ತಾರೆ, ಕೊಡ್ತೀನಿ.
ಏನಂತ?
ಅಷ್ಟಂತ ಸುಮ್ಮನೆ ಇಟ್ಕೊಂಡಿರ್ತೀನಿ.
ಹ್ಞೂ, ಬದರ್ ಬದರ್ ಇಟ್ಕೋಬೇಕು, ಗೊತ್ತಾಯ್ತಾ?
ಗೋವಿಂದ ಗೋವಿಂದ ಅನ್ಬೇಕು ಹೋಯ್ತು.
ಗೋವಿಂದ ಗೋವಿಂದ.
ಕೇಳು ತಾತನ ಏನನ್ಬೇಕು ಅಂತ.
ಗೋವಿಂದ ಗೋವಿಂದ ಅಂತೀನಿ.
ಈಗ ಗೋವಿಂದ ಗೋವಿಂದ ಅಂತ ಹೊಡಿಬೇಕು. ಏನಂತ ಹೇಳು?
ಇವತ್ತು ವಿಡಿಯೋ ಮಾಡ್ತೀವಿ.
ಆಮೇಲೆ ನೋಡಿ, ಬದಲು ಇಟ್ಕೋಬೇಕು ಇಲ್ಲಿ. ನೋಡು.
I hope ನಂಬ್ಕೊಂಡಿದ್ದೀನಿ.
ಅಣ್ಣನ ಮಾವನ ನೋಡಲ್ಲಿ ನೋಡಲ್ಲಿ ಹೆಂಗ್ ಸೈಲೆಂಟ್ ಅಲ್ಲಿ ಫೋಟೋ ತಕತೈತಿ ನೋಡು.
ಮಾಮ.
ಮಾಮ ಓ ಪಾಪಣ್ಣ ಮಗನ.
ಆಯ್ತು ಆಯ್ತು. ಆಯ್ತು.
ಹೀರೋ ಅವ್ರು ಎಡ.
ಸುಮ್ಮನಿರಪ್ಪ, ಮುಟ್ಬಾರ್ದು.
ಅಷ್ಟೊತ್ತಿಂದ ಸುಮ್ಮನೆ ಇಟ್ಕೊಂಡಿರ್ತೀನಿ ಕೊಡಿ.
ಇಟ್ಕೊ ಮತ್ತೆ ಇಟ್ಕೊ, ಈ ಕೈಯಲ್ಲಿ ಇಟ್ಕೊ, ಈ ಕೈಯಲ್ಲಿ ಬದಲು ಇಟ್ಕೋಬೇಕು. ಹುಷಾರು ಇಟ್ಕೋತೀಯಾ? ಆಮೇಲೆ ತೂಕ ಬಿಟ್ಬಿಟ್ಬಿಡಿ ಕೆಳಕ್ಕೆ.
ಏ, ಒಂದ್ ಬೆಳ್ಳಲ್ಲಿ ಹಿಡ್ಕೊಳಕ್ಕಾಗಲ್ಲ, ಹಿಂಗ್ ಹಿಡ್ಕೋಬೇಕು.
ಪೂರ್ತಿ ಬೆಳ್ಳಲ್ಲಿ ಹಿಡ್ಕೊ.
ಹಿಂಗೆ.
ನೀವ್ ಹಿಡ್ಕೊಂಡಿದ್ರಲ್ಲ ಹಂಗ್ ಹಿಡ್ಕೊಳಕ್.
ಹಂಗೆಲ್ಲ ನಡಿಲಿ.
ಫುಲ್ ಬೆಳ್ಳ ಮುಚ್ಚುವ, ಫುಲ್ ಬೆಳ್ಳಲ್ಲಿ.
ಇಲ್ಲ, ಆ ಕೈನ ಎಲ್ಲ ಕೈ ಇಟ್ಕೊ.
ಹಾ. ಹಾ.
ಹಂಗೆ ಇಟ್ಕೊ, ಬದಲು ಇಟ್ಕೊ.
ಬಿಟ್ಬಿಡು.
ಇಟ್ಕೋತೀಯಾ? ಈ ಒಂದ್ ಕೈಲಿ ಇಟ್ಕೋ.
ಈ ಕೈಲಿ
ಇಟ್ಕೋ. ಕೋಲು. ಇರು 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 ಇರು, ನಿಧಾನಕ್ಕೆ ಬದಲು ಇಟ್ಕೋ ಆಮೇಲೆ.
ಗೋವಿಂದ ಗೋವಿಂದ ಅಂತ ಹೆಂಗ್ ಹೇಳು.
ಗೋವಿಂದ ಗೋವಿಂದ.
ಪುಟ್ಟ.
ನೋಡಿ.
ಹೊಡಿ.
ನಿಧಾನಕ್ಕೆ
ನಿಧಾನಕ್ಕೆ ನಿಧಾನಕ್ಕೆ ನಡಿಲಿ. ಹಿಂಗೆ ಇಲ್ಲಿಲ್ವಾ? ಹಿಡ್ಕೊ, ಬದಲು ಇಟ್ಕೋ ಹೇಳ್ತೀನಿ. ಇಲ್ಲಿ ಹಿಡ್ಕೊ, ಬದಲು ಹಿಡ್ಕೊ, ಇಲ್ಲಿ ಹಿಡ್ಕೊ ಕೈನ, ಕೈ ಒಳಕಾಕೋ, ಹಿಡ್ಕೊ, ಅದಲ್ಲ ಇದು ಹಿಡ್ಕೊ ದಾರನ. ಹಂಗೆ ಹೊಡಿ ಹೊಡಿ, ಹಂಗೆ ಹೊಡಿ, ಹಂಗೆ ಹೊಡಿ ಹೊಡಿ, ಹಂಗೆ.
ಹೊಡಿತಾ ಇರು.
ಹೊಡಿ.
ಪೂಜೆ ಮಾಡ್ತಾವ್ರೆ ಮಾಡಿ ಈಗ ನೀನು.
ಹೇಳು.
ಯಾಕ ತಿರ್ಗಾ ಚತ್ತಕ್ ಬಡಿತಾ ಕೂತಾನ.
ಹಿಂಗೊತ್ತು.
Google Pay number.
Govinda Govinda. ನೀಟಾಗಿ ನಿಂತ್ಕೊ.
Hi friends.
ಇವರೇ.
ಯಾರು?
ನೀನ್ ತಗೊಂಡ?
ಅವರೇ.
ಯಾರು?
ಅವರೇ. ಅವ್ರ ಹೆಸರೆಲ್ಲ ಹೇಳಂಗಿಲ್ಲ ನಾವು.
ಅಯ್ಯೋ, ನಾನು ಹೊಡಿತೀನಿ ಬಿಡಿ.
ಜಾಣಕಪ್ಪ.
ಏನಂತ ಬೇಡ್ಕೊಂಡೆವ ದೇವ್ರ ಹತ್ರ?
ದೇವ್ರೇ, ಒಳ್ಳೆ ಬುದ್ಧಿ ಕೊಡಪ್ಪ ನಂಗೆ.
ಬರವೆಲ್ಲ.
ಮಾಡು.
ಓಹೋ ಹೋ ಹೋ, ಚಿಕನ್ನೇ ಮಾಡ್ಬಿಡ್ಬೇಕು ಈಗ, ದೊಡ್ಡ ಮಾಡಬಾರ್ದು ಈಗ.
ಬರ್ತಾ ಬರ್ತಾ ದೊಡ್ಡವನಾದೆ ಚಿಕ್ಕವನಾದೆ.
ನಮ್ಮಪ್ಪ ಈಗ ಕಟ್ಕಪಪ್ಪ ನಮ್ಮಪ್ಪನ.
ಫ್ರೆಂಡ್ ಜೊತೆಲಿರೋದ್ನ.
ಬೊಗ್ಬಿಟ್ಟು ಹಾಕ್ಬೇಕು.
ನಂಗುವ.
ನಿಂಗೆ ಕೊಡಲ್ಲ.
ಕೊಡಿ.
ನಿಂಗೆ ಕೊಡಲ್ವಲ್ಲ.
ಎಲ್ಲಿಗೆ ಹಾಕತ್ತೀವಿ ನಾವು? ಬಿಸಿ ಇರ್ತಾವ, ಭದ್ರಾಗ ಇಟ್ಕೋಬೇಕು.
ನಾನ್ ತಂತೇನು.
ಹ?
ಈಗ ನಾನ್ ತಂತ ಅನ್ನಿಸ್ತೀನಿ.
ಗೋವಿಂದರೇ ಗೋವಿಂದರೇ ಜಯ ಜಯ ನಾರಾಯಣ ಕೋಟಿ
ಗಂಟೆ.
ಹಾ?
ಗಂಟೆ ಅನ್ನಿಸ್ತಾ?
ಗಂಟೆ ಅಲಾಡಿಸಿ ಅಲಾಡಿಸು ಮತ್ತೆ ಅಲಾಡಿಸು ಇಟ್ಬಿಟ್ಟಿಯಾ?
ಇಸ್ಕೊತೀನಿ, ಇಸ್ಕೊತೀನಿ, ನಂಗುವ.
ಹಾ, ನಿಂಗೆ ಕೊಡಲ್ಲ, ನಿಂಗೆ ಕೊಡಲ್ಲ, ನಿಂಗೆ ಕೊಡಲ್ಲ, ನಿಂಗೆ ಕೊಡಲ್ವಲ್ಲ.
ಎರಡು ಕೈ ಒಡ್ಡು.
ಸರಿ ಬಿಡ.
ಸಾಕು.
ನಂಗೊಂದು ಸ್ವಲ್ಪ ಕೊಡಿ ಸಾಕು. ಇಲ್ಲ ಕೂತು ಜೋಬಿ.
ಅಯ್ಯ.
ಗೋವಿಂದ ಗೋವಿಂದ.
ಮಾಡೋದು.
ಈಗ ನಾನು ಅಮ್ಮನ ಸುರಕ್ಷಿತ.
ನೀ ಶುರು ಹಚ್ಕೊಂಬಿಟ್ಟೆ, ಏನ್ ಶುರು ಹಚ್ಕೊಂಬಿಟ್ಟೆ?
ಪುರಿ ತಿನ್ನಕ್ಕೆ.
ಓಹೋ ಹೋ ಹೋ ಹೋ.
ಅಮ್ ಅಮ್ ಅಮ್.
ಏಯ್.
ಗುಡ್ಡಪ್ಪ ಶುರು ಮಾಡ್ತಾವನೆ ಪೂಜೆನ. ದೇವ್ರು ಬಂದ್ಬಿಡುತ್ತೆ.
ಆಯ್ತು ಆಯ್ತು, ಎತ್ಕೊ.
ಈಗ ನಂದು ನಂದು ನಂದು.
ಇರುವ ನಿಮಿಷ.
ಮಾವು ನಂದು.
ನೋಡಿ, ಪೂರಿನ ಹೆಂಗ್ ತಿನ್ಬಾರ್ದಿತ್ತು.
ಹೊಡಿತೀನಿ ನಿಂಗೆ ಹೆಂಗ್ ತಿಂದ್ರೆ. ಒಂದ್ ಸ್ವಲ್ಪ ಬಾರಪ್ಪ ದೇವ್ರೇ ಅಂತ ನೋಡಲೆ.
ಮೈಸೂರು ಬರ್ಬೇಕಾ? ನಾ ಮೈಸೂರು ಕರ್ಕೋಗ್ ಬರ್ತಾನ.
ಹಂಗೆಲ್ಲ ಮಾಡ್ಬಾರ್ದು. ಇತು ಇತು ಇತು.
ಪಾಪ ಬಂದು ಮೈಸೂರಿಗೆ ಕರ್ಕೊ ಬಂದೆ ನೀನು ಅವ್ರನ್ನ.
ಕರ್ಕೊಂಬಂದೆ ಹೇಳು.
ಅವ್ರನ್ನ ಕರ್ಕೊ ಬರ್ತೀಯಾ?
ಯಾವ ಥರ ಕರ್ಕೊಂಬಂದೆ? ಕಾರಲ್ಲಿ? ಯಾರ್ದ ಕಾರು?
ನಮ್ಮ ಅಪ್ಪಂದು.
ಓಹೋ, ಅಪ್ಪ ಕಾರ್.
ತಕೋ.
ಕಾರ್ ತಗೊಂಡಿರವ?
ಬೇಗ ಬೇಗ ಬಂದ್ಬಿಡೆ.
ಕೊಡ್ತೀನಿ, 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 ಕೊಡ್ತೀನಿ. ದಂಡಕ ಬರ್ತಿರ್ಲಿಲ್ಲ ಮಾವನೇ.
ನಿನ್ ಮಗ ಬಂದ್ರೆ ಗ್ಯಾಪ್ ತಗ ನೋಡು ಮಾವೇಲೆ ಅಂತ.
ಹಾ, ಈಗ ಅನ್ನ ಕೊಡೋಂಗಾರ ಇದ್ಕತ್ನಿ ಇಲ್ಲಿ.
ಕೂತ್ಕೊಳ್ಳಿ, ಊಟ ಮಾಡವನು ಎಲ್ಲರೂ.
ಊಟ ಮಾಡ್ಕೋಗಿ.
ಹಾ, ಏನಪ್ಪ, ಅನ್ನ ಇಕ್ ಮಡ್ಗೋರ್ ಬರ್ತೀನಿ ಸರಿ, ಮನ್ಗೋಯ್ದು.
ಇನ್ನೂ ಒಂದ್ ಮನೆ ಇದ್ದ? ಇನ್ನೂ ಒಂದ್ ಮನೆ.
ಬುಡ್ಡಣ್ಣ ಮನೆ ಅದಕ್ಕ. ಅವ್ರ ಮನೆ ಬಿಟ್ಟು ನಿಮ್ಗೆ ಒಂದು ಈಗ ಬತ್ತಿಕೋ.
ಹಾಂ.
ಬಾಯ್ ಬಾಯ್.
ಬಾಯ್ ಬಾಯ್.
ಹುಷಾರು.
ಹುಷಾರಾಗಿ ಹೋಗಿ.
ಅವನು ಫೋನಲ್ಲೇ ಬಿಡ್ತಾ ಇಲ್ಲ. ಇವನು ಫೋನ್ ಬಿಟ್ಬಿಟ್ಟು ಮಲಿಕತ್ತೆ ಇಲ್ಲ. ಇವನು ಫೋನ್ ನೋಡಿದ್ರೆ ನಿದ್ದೆನೇ ಬರಲ್ಲ.